SUDDEN NEWS ಕನ್ನಡಕ್ಕೆ ಸ್ವಾಗತ. ನಾನು ರೋಷನ್. ವೀಕ್ಷಕರೇ, ಇದೀಗ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಎಸ್, ಟಿಪ್ಪರ್ ಲಾರಿ ಹತ್ತಿ 8 ತಿಂಗಳ ಮಗು ಸಾವನ್ನಪ್ಪಿದೆ. ನಿಜಕ್ಕೂ ಕೂಡ ಇದು ಭಯಂಕರವಾದ ಸುದ್ದಿ. ಈ ಸುದ್ದಿಯನ್ನು ಪೂರ್ತಿ ನೋಡೋಣ ಬನ್ನಿ, ಬ್ರೇಕಿಂಗ್ ನ್ಯೂಸ್ಗೆ ಹೋಗೋಣ. ಬಂತು ನೋಡಿ ಬ್ರೇಕಿಂಗ್ ನ್ಯೂಸ್. ಎಸ್, ಭೀಕರ ರಸ್ತೆ ಅಪಘಾತ, ಹೋಯ್ತು 2 ಜೀವ. ಇನ್ನೊಂದು ತಿಂಗಳಲ್ಲಿ ಪ್ರಪಂಚ ನೋಡಬೇಕಿದ್ದಂತಹ ಆ ಕೂಸು ಈಗ ದುರಂತದ ಅಂತ್ಯವನ್ನು ಕಂಡಿದೆ. ಬೆಂಗಳೂರಿನ ನೆಲಮಂಗಲದಲ್ಲಿ ನಡೆದಿರುವಂತಹ ಈ ಒಂದು ಭೀಕರ ಘಟನೆ. ತಾಯಿ ಹೊಟ್ಟೆಯಿಂದ ಹೊರಬಂದು ಮಗು ವಿಲವಿಲ ಒದ್ದಾಡಿ ಸಾವನ್ನಪ್ಪುತ್ತೆ. ಹೇಗಂದರೆ, ಆ ಮಗು ಏನಿದೆಯಲ್ಲ, ಮಗು ಇದ್ದ ತಾಯಿ ಹೊಟ್ಟೆ ಮೇಲೆ ಏನು ಟಿಪ್ಪರ್ ಹರಿದು ಬಿಡುತ್ತೆ. ಸಂದರ್ಭದಲ್ಲಿ ಗರ್ಭಿಣಿ ಹಾಗೂ ಮಗು ಸ್ಥಳದಲ್ಲೇ ಸಾವನ್ನಪ್ತಾರೆ. ವೀಕ್ಷಕರೇ, ತಪ್ಪು ಯಾರ್ದೂ ಇಲ್ಲ. ಟಿಪ್ಪರ್ ಅವನು ಹೈವೇ ಅಂದಮೇಲೆ ಅದು ಕಾಮನ್, ಸ್ಪೀಡಾಗಿ ಬರ್ತಾ ಇರತ್ತೆ. ಈತ ತನ್ನ ಹೆಂಡತಿಯನ್ನು ಜೋಪಾನವಾಗಿ ಕರ್ಕೊಂಡು ಹೋಗ್ತಾ ಇದ್ದ. ದುರಂತ ಏನಂದರೆ, ಟಿಪ್ಪರ್ ಭಾರಿ ಫೋರ್ಸಾಗಿ ಬರ್ತಾ ಇತ್ತು. ಈಗ ದುರಂತದಲ್ಲಿ ಅಂತ್ಯವನ್ನು ಕಂಡಿದೆ. ಈಗ ಅದು ಬೆಂಗಳೂರಿನ ನೆಲಮಂಗಲದಲ್ಲಿ ನಡೆದಿರುವಂತಹ ಘಟನೆ ಅಂತ ಹೇಳಲಾಗ್ತಾ ಇದೆ. ಎಸ್, ನೆಲಮಂಗಲದ ಅದು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಡೆದಿರುವಂತಹ ಭೀಕರ ಅಪಘಾತವಿದು. ಎಸ್, ಇದೀಗ ಬರ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಇಬ್ಬರೂ ಕೂಡ ಪ್ರೀತಿಸಿ ಮದುವೆ ಆಗಿದ್ದರು. ವೀಕ್ಷಕರೇ, ಆ ಘಟನೆ ಯಾವ ರೀತಿ ಇರಬೇಡ ಅಂತ ಯೋಚನೆ ಮಾಡಿ. ಆ 8 ತಿಂಗಳ ಮಗು ಗಾಡಿ ಟಿಪ್ಪರ್ ಏನು ತಾಯಿ ಹೊಟ್ಟೆ ಮೇಲೆ ಹರಿಯತ್ತೆ, ಹೊರಬಂದು ರಸ್ತೆಯಲ್ಲಿ ವಿಲವಿಲ ಅಂತ ಒದ್ದಾಡಿ ಸಾವನ್ನಪ್ಪುತ್ತೆ. ಎಷ್ಟು ಕ್ರೂರವಾಗಿತ್ತು ಆ ಘಟನೆ. ಮನೆಯವ್ರಿಗೆ ಈಗ ನೋವನ್ನು ಭರಿಸುವಂಥ ಶಕ್ತಿ ದೇವರು ಕೊಡಲೇಬೇಕು. ನಿಜಕ್ಕೂ ಕೂಡ ಇದು ಮನ ಕುಂದಿ ಹೋಗುವಂತಹ ದೃಶ್ಯ.